HAVERI ಜಿಲ್ಲೆಯ ಗ್ರಾಮೀಣ ಪ್ರದೇಶಗಳಲ್ಲಿ ಸಾರಿಗೆ ಬಸ್ಸಿನ ಸಮಸ್ಯೆ ಮಿತಿಮೀರಿದೆ. ಗ್ರಾಮೀಣ ಪ್ರದೇಶದಿಂದ ನಗರ ಪ್ರದೇಶಗಳಿಗೆ ಶಾಲಾ ಕಾಲೇಜಿಗೆ ಬರುವ ವಿದ್ಯಾರ್ಥಿಗಳು ಸಮರ್ಪಕ ಬಸ್ಸಿನ ವ್ಯವಸ್ಥೆ ಇಲ್ಲದೆ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಂತಹ ಸಾರಿಗೆ ಬಸ್ಸಿನ ಸಮಸ್ಯೆಯ ವಿರುದ್ಧ ಮಹಿಳೆಯೊಬ್ಬರು ಸಚಿವರ ಎದುರೇ ರೋಷಾವೇಶ ವ್ಯಕ್ತಪಡಿಸಿದ ಘಟನೆ ನಡೆದಿದೆ. ನಮ್ಮೂರಿಗೆ ಬಸ್ ನಿಲ್ಲಿಸದಿದ್ದರೆ ಬಸ್ಗೆ ಕಲ್ಲು ತಗೊಂಡು ಹೊಡಿತೀವಿ ಅಂತ ಮಹಿಳೆಯೊಬ್ಬರು ಜಿಲ್ಲಾ ಉಸ್ತುವಾರಿ ಸಚಿವರ ಎದುರು ರೋಷಾವೇಶ ವ್ಯಕ್ತಪಡಿಸಿದ್ದಾರೆ. ಹೌದು, HAVERI ಜಿಲ್ಲೆ ಶಿಗ್ಗಾವಿ ಪಟ್ಟಣದ ಸಂತೆ ಮೈದಾನದಲ್ಲಿ ನಡೆದ ತಾಲೂಕು ಮಟ್ಟದ ಜನಸ್ಪಂದನಾ ಸಭೆಯಲ್ಲಿ ಕಮಲವ್ವ ಎಂಬ ಮಹಿಳೆ ಈ ರೀತಿ ರೋಷಾವೇಶ ವ್ಯಕ್ತಪಡಿಸಿದ್ದಾಳೆ. HAVERI ಜಿಲ್ಲೆ ಶಿಗ್ಗಾವಿ ತಾಲೂಕಿನ ಬಿಸನಳ್ಳಿ ಗ್ರಾಮಕ್ಕೆ ಸರಿಯಾದ ಬಸ್ಸಿನ ವ್ಯವಸ್ಥೆ ಇಲ್ಲ. ಸುಮಾರು ವರ್ಷಗಳಿಂದ ನಮ್ಮ ಊರಿಗೆ ಬಸ್ ನಿಲ್ಲಿಸಿ ಜನರನ್ನು ಹತ್ತಿಸಿಕೊಂಡು ಹೋಗ್ರಿ ಎಂದರೂ ಯಾರೂ ಕೇಳುತ್ತಿಲ್ಲ. ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಬಹಳ ಬಸ್ಸಿನ ಸಮಸ್ಯೆ ಆಗುತ್ತಿದೆ. ನಮ್ಮ ಊರಿಗೆ ಬಸ್ ನಿಲ್ಲಿಸಿ, ಇಲ್ಲದಿದ್ದರೆ ಬಸ್ಸಿಗೆ ಕಲ್ಲು ತಗೊಂಡು ಹೊಡಿತೀವಿ ಎಂದು ಮಹಿಳೆ ಆಕ್ರೋಶ ಹೊರಹಾಕಿದ್ದಾಳೆ. ಜಿಲ್ಲಾ ಉಸ್ತುವಾರಿ ಸಚಿವ ಶಿವಾನಂದ ಪಾಟೀಲರ ಎದುರೇ ಮಹಿಳೆ ಈ ರೀತಿ ರೋಷಾವೇಶ ಹೊರಹಾಕಿದ್ದಾಳೆ. ಮಹಿಳೆಯ ರೋಷಾವೇಶವನ್ನು ಕಂಡ ಸಚಿವ ಶಿವಾನಂದ ಪಾಟೀಲರು, ಏ ಹಂಗೆಲ್ಲ ಮಾಡಬಾರ್ದಮ್ಮ, ನಾನು ಬಸ್ ಬಿಡಿಸ್ತೀನಿ ಎಂದು ಸರಿಯಾದ ಬಸ್ಸಿನ ವ್ಯವಸ್ಥೆ ಮಾಡುವಂತೆ ಸಾರಿಗೆ ಇಲಾಖೆ ಅಧಿಕಾರಿಗಳಿಗೆ ಜನಸ್ಪಂದನಾ ಸಭೆಯಲ್ಲಿ ತಾಕೀತು ಮಾಡಿದ್ದಾರೆ.
ಹೋಗಿ ಬಿಸ್ನಾಗ ತರ್ಬೇಕ್ರಿ. ಎಷ್ಟ್ ಹಾಂಗಲ್ ಡಿಪಕ್ ಬಸ್ ಹೋಗಾವ, ನಮ್ಮ ಊರಿಗೆ ಹತ್ಲಿ ಬಿಡ್ಲಿ. ಆಮೇಲೆ ಬಸ್ ಅಲ್ಲಿ ತರಿಗ್ ಹೋಗ್ಬೇಕ. ತರಬ್ಲಿಲ್ಲ ಅಂದ್ರೆ ಕಲ್ಲಿಲೆ ಹೊಡಿತೀವಿ.
ಏ
ಹೇಳಿಲ್ರಿ ಈಗ ಹೇಳಕ್ 52 ವರ್ಷ ಆತ್ರಿ ತಲೆ
ಚೀರುದ.
ಅಲ್ಲಮ್ಮ, ಏ ಲಾಂಗ್ ರೂಟ್ ಬಸ್.
ಕೂದಲಾಗ್ಯಾವ. ಬಸ್ ಹೋಗಾವ, ನಮ್ಮ ಊರಿಗೆ ಹತ್ಲಿ ಬಿಡ್ಲಿ. ಆಮೇಲೆ ಬಸ್ ಅಲ್ಲಿ ತರಿಗ್ ಹೋಗ್ಬೇಕ. ತರಬ್ಲಿಲ್ಲ ಅಂದ್ರೆ ಕಲ್ಲಿಲೆ ಹೊಡಿತೀವಿ.
ಏ
ಬಸ್ ಹೋಗಾವ, ನಮ್ಮ ಊರಿಗೆ ಹತ್ಲಿ ಬಿಡ್ಲಿ. ಆಮೇಲೆ ಬಸ್ ಅಲ್ಲಿ ತರಿಗ್ ಹೋಗ್ಬೇಕ. ತರಬ್ಲಿಲ್ಲ ಅಂದ್ರೆ ಕಲ್ಲಿಲೆ ಹೊಡಿತೀವಿ.
ಏ
ಬಸ್ ಹೋಗಾವ, ನಮ್ಮ ಊರಿಗೆ ಹತ್ಲಿ ಬಿಡ್ಲಿ. ಆಮೇಲೆ ಬಸ್ ಅಲ್ಲಿ ತರಿಗ್ ಹೋಗ್ಬೇಕ. ತರಬ್ಲಿಲ್ಲ ಅಂದ್ರೆ ಕಲ್ಲಿಲೆ ಹೊಡಿತೀವಿ.
ಏ
ಹೋಗಿ ಬಿಸ್ನಾಗ ತರ್ಬೇಕ್ರಿ. ಎಷ್ಟ್ ಹಾಂಗಲ್ ಡಿಪಕ್ ಬಸ್ ಹೋಗಾವ, ನಮ್ಮ ಊರಿಗೆ ಹತ್ಲಿ ಬಿಡ್ಲಿ. ಆಮೇಲೆ ಬಸ್ ಅಲ್ಲಿ ತರಿಗ್ ಹೋಗ್ಬೇಕ. ತರಬ್ಲಿಲ್ಲ ಅಂದ್ರೆ ಕಲ್ಲಿಲೆ ಹೊಡಿತೀವಿ.
ಏ
ಹೇಳಿಲ್ರಿ ಈಗ ಹೇಳಕ್ 52 ವರ್ಷ ಆತ್ರಿ ತಲೆ
ಚೀರುದ.
ಅಲ್ಲಮ್ಮ, ಏ ಲಾಂಗ್ ರೂಟ್ ಬಸ್.
ಕೂದಲಾಗ್ಯಾವ. ಇದ್ದವ್ರು ತಮ್ಮ ಭೂಮ್ಯಾಗ ಮಾಡ್ಕೊಂತಾರ, ನಾವ್ ಇಲ್ಲದಾರು ಆ ಬೈಪಾಸ್ ಐತಲ್ರಿ ಮ್ಯಾಲ, ಆ ಬೈಪಾಸಿಗೆ ಬರ್ಬೇಕಾಗತ್ರಿ.
ಒಂದ್ ನಿಮಿಷ KSRTC.
KSRTC ಬನ್ನಿ ಬೇಗ.
ಹಾ ಹೇಳ್ರಿ, ಎಲ್ಲಾರು ಒಟ್ರು ಬಂದವ್ರಿ ಈಗ
ಏ ಸ್ವಲ್ಪ ಇಲ್ಲಿ ಜನ ಕ್ಲಿಯರ್ ಮಾಡ್ರಿ, ಅನಾವಶ್ಯಕ. ಆ ಲೈನ್ ಕ್ಲಿಯರ್ ಮಾಡಿ, ಬರಕಲ್ಲಿ ಕಷ್ಟ ಆಗುತ್ತೆ.
ಬರ್ರಿ ಅವ್ರಿಗೆ ಕೈಯಲ್ಲಿ.
ಇವ್ರೆ ಪೊಲೀಸರು.
ಹಾ
ಏ ಬನ್ನಿ, KSRTC ಹೇಳಿ.
ಹಾ ಮ್ಯಾಲ ಯಾಕೆ ಹೊಕ್ಕನವ ನಮಗ್ ಹೇಳ್ಬೇಕ್ರಿ ಈಗ.
DC ಬಂದಿಲ್ಲ.
ಬಸ್ ನಾವ್ ಮ್ಯಾಲ ಯಾಕೆ ಹೊಕ್ಕನವ?
ಏ ಒಂದ್ ನಿಮಿಷಮ್ಮ ನಿಂದ್ರಮ್ಮ. ಜನ ಏನಾಗಿದ್ದೀರಿ? ಆ ರೂಟಿಗೆ ಯಾವ್ದಾವ ಇಲ್ಲ ಬಸ್? ಸ್ಕೂಲ್ ಟೈಮಿಂಗ್ ಅದಾವಿಲ್ಲ? ಯಾರಲ್ಲಿ ತಾಲೂಕು
ತಾಲೂಕು.
ಮತ್ತೆ ಯಾಕಪ್ಪ ನೀನ್ ನೋಡಂಗಿಲ್ವಾ?
ಶಕ್ತಿ ಸ್ಕೀಮ್ ಇರೋದ್ರಿಂದ ಸರಿ ಮಹಿಳೆಯರೇ ಮತ್ತೆ ಜಾಸ್ತಿ ತುಂಬಿಕೊಂಡು ಹೋಗ್ತಾರೆ ಸರ್.
ಬಂಗಾಪುರ್ಲಿಂದ್ರ ಬಂದು ಬಿಸ್ನಾಯಿ ತರ್ಬೇಕ್ರಿ, ಶಿಗ್ಗಾಂವ್ಲಿಂದ್ರ ಹೋಗಿ ಬಿಸ್ನಾಯಿ ತರ್ಬೇಕ್ರಿ. ಎಷ್ಟ್ ಹಾನಗಲ್ ಡಿಪೋಕ್ ಬಸ್ ಹಾಕಾವ ನಮ್ಮ ಊರಿಗೆ ಹತ್ಲಿ ಬಿಡ್ಲಿ. ಆಮೇಲೆ ಬಸ್ ಅಲ್ಲಿ ತರಿಗ್ ಹೋಗ್ಬೇಕ. ತರಬ್ಲಿಲ್ಲ ಅಂದ್ರೆ ಕಲ್ಲಿಲೆ ಹೊಡಿತೇವಿ.
ಏ ಹಂಗಲ್ಲಮ್ಮ,
ಹೇಳಿಲ್ರಿ, 52 ವರ್ಷ ಆತ್ರಿ ತಲೆ
ಚೀರುದಾ?
ಅಲ್ಲಮ್ಮ, ಏ ಲಾಂಗ್ ರೂಟ್ ಬಸ್ ನಿಲುಗಡೆ ಆಗ್ಬೇಕು, ಏನ್ ಅವ್ರು ಹೇಳೋದು?
ಕೂದಲ್ ಬೆಳಗಾಗ್ಯಾವ. ಹಾನಗಲ್ ಡಿಪೋ ಬಸ್ ರೀ.
Hangal to Hubli bus sir, Hangal to Hubli
express ಇದ್ರ ನಿಲ್ಸಕ್ ಆಗೋದಿಲ್ಲ, ಬೇರೆ ಯಾವ ಇಲ್ವಾ? ಆರ್ಡಿನರಿ ಬಸ್ ಅದಾವ, ಅವೆಲ್ಲ ನಿಂದ್ರಸಪ್ಪ.
ಅಲ್ಲಲ್ಲ, ಒಂದಿಷ್ಟು ಬಸ್ಗಳು
ಮಾಡಿಸ್ತೀವಿ ಬೇಟ, ಮಾಡಿಸ್ತೀವಿ ಅದನ್ನೇ.
ರತ್ನಮ್ಮ ವಾಲಿಕರ್, ರತ್ನಮ್ಮ
ಸರ್, ಬಿಸ್ನಳ್ಳಿ ಒಂದ ಅಲ್ರಿ, ಹಾನಗಲ್ಲಿಂದ ಬರೋವು ಬಿಸ್ನಳ್ಳಿ ಮತ್ತ ಚಕಾಪುರ, ಕುಲ್ಸಾಪುರ, ಶಿಗ್ಗಾಂವಿಗೆ ಬರಾಕ ಅಲ್ಲಿ ತರ್ಬೇಕ ಹೇಳ್ಬಿಡ್ರಿ ಸರ್ ಅವ್ರು.
ನೋಡಿ, ಒಂದಿಷ್ಟು ಬಸ್ ಮಾಡಿಸಿ.
ಊರಿಗಿನು
ನೋಡ್ರಿ ಸರ, ನಿಮಗ ಕೈ ಮುಗಿದು ಹೇಳ್ತೇವಿ,
ನೀವೆಷ್ಟು ದಿವಸ ಆಯ್ತು ಬಂದು? ಹಾ,
8 ತಿಂಗಳು.
ಮತ್ತೆ 8 ತಿಂಗಳದಾಗ
ತಳಗ ಬರ್ಬೇಕ್ರಿ ಬಸ್, ಒಳಗ್ ತರಬೇಕಿಲ್ಲ.
ತಳಗ ಬರ್ತಾವ್ರಿ
ಆಯ್ತು ಬೇಟ. ಏ ಬಿಡಮ್ಮ, ಬಿಡು, ಅವ್ರಿಗೆ ಮುಂದೆ ಕಳಿಸ್.
ಇದ್ದವ್ರು ತಮ್ಮ ಭೂಮ್ಯಾಗ ಮಾಡ್ಕೊಂತಾರ, ನಾವ್ ಇಲ್ಲದವ್ರು ಆ ಬೈಪಾಸ್ ಐತಲ್ರಿ ಮ್ಯಾಲ, ಆ ಬೈಪಾಸಿಗೆ ಬರ್ಬೇಕಾಗತ್ರಿ. ಏನು
ಒಂದ್ ನಿಮಿಷ KSRTC
KSRTC ಬನ್ನಿ ಬೇಗ.
ಹೇಳ್ರಿ, ಎಲ್ಲಾರು ನೀವು ಅಷ್ಟ್ರು ಬಂದವ್ರಿ ಈಗ ಅದಕ್ಕ ಬರ್ರಿ ಅದಕ್ಕೆ ಕೈ.
ಏ ಸ್ವಲ್ಪ ಇಲ್ಲಿ ಜನ ಕ್ಲಿಯರ್ ಮಾಡ್ರಿ, ಅನಾವಶ್ಯಕ. ಆ ಲೈನ್ ಕ್ಲಿಯರ್ ಮಾಡಿ, ಬರಕ್ಕೆ ಕಷ್ಟ ಆಗುತ್ತೆ ಇವರ ಪೊಲೀಸರು.
ಹಾ
ಬನ್ನಿ KSRTC ಹೇಳಿ.
ಹಾ, ಮ್ಯಾಲ ಯಾಕೆ ಹೊಕ್ಕನವ ನಮಗ್ ಹೇಳ್ಬೇಕ್ರಿ ಈಗ.
DC ಬಂದಿಲ್ಲ.
ಬಸ್ ನಾವ್ ಮ್ಯಾಲ ಯಾಕೆ ಹೊಕ್ಕನವ?
ಏ ಒಂದ್ ನಿಮಿಷಮ್ಮ ನಿಂದ್ರಮ್ಮ. ಜನ ಏನಾಗಿದ್ದೀರಿ? ಆ ರೂಟಿಗೆ ಯಾವ್ದಾವ ಇಲ್ಲ ಬಸ್? ಸ್ಕೂಲ್ ಟೈಮಿಂಗ್ ಅದಾವ ಇಲ್ಲ?
ಬಸ್ ಸರ್, ಇನ್ನೊಮ್ಮೆ ಕಂಟಿನ್ಯೂ ಮಾಡಿ ಸಾಕು ಒಂದು ವಾರದಲ್ಲಿ.
ಯಾರಲ್ಲಿ ತಾಲೂಕು?
ತಾಲೂಕು.
ಮತ್ತೆ ಯಾಕಪ್ಪ ನೀನ್ ನೋಡಂಗಿಲ್ವಾ?
ಶಕ್ತಿ ಸ್ಕೀಮ್ ಇರೋದ್ರಿಂದ ಸರಿ ಮಹಿಳೆಯರೇ ಮತ್ತೆ ಜಾಸ್ತಿ ತುಂಬಿಕೊಂಡು ಹೋಗ್ತಾರೆ ಸರ್.
ಬಂಗಾಪುರ್ಲಿಂದ್ರ ಬಂದು ಬಿಸ್ನಾಯಿ ತರ್ಬೇಕ್ರಿ, ಶಿಗ್ಗಾಂವ್ಲಿಂದ್ರ ಹೋಗಿ ಬಿಸ್ನಾಯಿ ತರ್ಬೇಕ್ರಿ. ಎಷ್ಟ್ ಹಾನಗಲ್ ಡಿಪೋಕ್ ಬಸ್ ಹಾಕಾವ ನಮ್ಮ ಊರಿಗೆ ಹತ್ಲಿ ಬಿಡ್ಲಿ. ಆಮೇಲೆ ಬಸ್ ಅಲ್ಲಿ ತರಿಗ್ ಹೋಗ್ಬೇಕ. ತರಬ್ಲಿಲ್ಲ ಅಂದ್ರೆ ಕಲ್ಲಿಲೆ ಹೊಡಿತೇವಿ.
ಏ ಹಂಗಲ್ಲಮ್ಮ,
ಹೇಳಿಲ್ರಿ, 52 ವರ್ಷ ಆತ್ರಿ ತಲೆ ಕೂದಲ್
ಚೀರುದಾ?
ಅಲ್ಲಮ್ಮ, ಏ ಲಾಂಗ್ ರೂಟ್ ಬಸ್ ನಿಲುಗಡೆ ಆಗ್ಬೇಕು, ಏನ್ ಅವ್ರು ಹೇಳೋದು?
ಬೆಳಗಾಗ್ಯಾವ. ಹಾನಗಲ್ ಡಿಪೋ ಬಸ್ ರೀ.
Hangal to Hubli bus sir, Hangal to Hubli.
ಇಲ್ಲ, Express ಇದ್ರ ನಿಲ್ಸಕ್ ಆಗೋದಿಲ್ಲ, ಬೇರೆ ಯಾವ ಇಲ್ವಾ? ಆರ್ಡಿನರಿ ಬಸ್ ಅದಾವ, ಅವೆಲ್ಲ ನಿಂದ್ರಸಪ್ಪ.
ಅಲ್ಲಲ್ಲ, ಒಂದಿಷ್ಟು ಬಸ್ಗಳು
ಮಾಡಿಸ್ತೀವಿ ಬೇಟ, ಮಾಡಿಸ್ತೀವಿ ಅದನ್ನೇ.
ಸರ್. ಬಿಸ್ನಳ್ಳಿ ಒಂದ ಅಲ್ರಿ, ಹಾನಗಲ್ಲಿಂದ ಬರೋವು ಬಿಸ್ನಳ್ಳಿ ಮತ್ತ ಚಕಾಪುರ, ಕುಲ್ಸಾಪುರ, ಶಿಗ್ಗಾಂವಿಗೆ ಬರಾಕ ಅಲ್ಲಿ ತರ್ಬೇಕ ಹೇಳ್ಬಿಡ್ರಿ ಸರ್ ಅವ್ರು.
ನೋಡಿ, ಒಂದಿಷ್ಟು ಬಸ್ ಮಾಡಿಸಿ.
ಊರಿಗಿನು
ನೋಡ್ರಿ ಸರ, ನಿಮಗ ಕೈ ಮುಗಿದು ಹೇಳ್ತೇವಿ,
ನೀವೆಷ್ಟು ದಿವಸ ಆಯ್ತು ಬಂದು? ಹಾ,
8
ತಳಗ ಬರ್ಬೇಕ್ರಿ ಬಸ್.
ತೆಳಗ ಬರ್ತಾವ್ರಿ.
ಆಯ್ತು ಬೇಟ, ಏ ಬಿಡಮ್ಮ, ಬಿಡು, ಅವ್ರಿಗೆ ಮುಂದೆ ಕಳಿಸ್.
ಹೋಗಿ ಬಿಸ್ತಾಯಿ ತರ್ಬೇಕ್ರಿ. ಎಷ್ಟ್ ಹಾಂದ್ರ ಡಿಪಕ್ ಬಸ್ ಹಾಕಾವ ನಮ್ಮ ಊರಿಗೆ ಹತ್ಲಿ ಬಿಡ್ಲಿ. ಆಮೇಲೆ ಬಸ್ ಅಲ್ಲಿ ತರಿ ಹೋಗ್ಬೇಕ. ತರಬ್ಲಿಲ್ಲ ಅಂದ್ರೆ ಕಲ್ಲಿಗೆ ಹೊಡಿತೀವಿ.
ಏ
ಹೇಳಿಲ್ರಿ.
ಚೀರುದ.
52 ವರ್ಷ ಆತ್ರಿ.
ಅಲ್ಲಮ್ಮ, ಏ ಲಾಂಗ್ ರೂಟ್ ಬಸ್.
ಹೋಗಿ ಬಿಸ್ತಾಯಿ ತರ್ಬೇಕ್ರಿ. ಎಷ್ಟ್ ಹಾಂದ್ರ ಡಿಪಕ್ ಬಸ್ ಹಾಕಾವ ನಮ್ಮ ಊರಿಗೆ ಹತ್ಲಿ ಬಿಡ್ಲಿ. ಆಮೇಲೆ ಬಸ್ ಅಲ್ಲಿ ತರಿ ಹೋಗ್ಬೇಕ. ತರಬ್ಲಿಲ್ಲ ಅಂದ್ರೆ ಕಲ್ಲಿಗೆ ಹೊಡಿತೀವಿ.
ಏ
ಹೇಳಿಲ್ರಿ.
ಚೀರುದ.
52 ವರ್ಷ ಆತ್ರಿ.
ಅಲ್ಲಮ್ಮ, ಏ ಲಾಂಗ್ ರೂಟ್ ಬಸ್.
ಇದ್ದವ್ರು ತಮ್ಮ ಭೂಮ್ಯಾಗ ಮಾಡ್ಕೊಂತಾರ. ನಾವ್ ಇಲ್ದಾರು ಆ ಬೈಪಾಸ್ ಐತಲ್ರಿ ಮ್ಯಾಲ, ಆ ಬೈಪಾಸಿಗೆ ಬರ್ಬೇಕಾಗತ್ರಿ ಏನು.
ಒಂದ್ ನಿಮಿಷ.
KSRTC ಬನ್ನಿ ಬೇಗ.
ಹೇಳ್ರಿ.
ಏ ಸ್ವಲ್ಪ ಇಲ್ಲಿ ಜನ ಕ್ಲಿಯರ್ ಮಾಡ್ರಿ, ಅನಾವಶ್ಯಕ.
ಎಲ್ಲಾರು ನೀವು ಒಟ್ಟರು ಬಂದವ್ರಿ ಈಗ
ಆ ಲೈನ್ ಕ್ಲಿಯರ್ ಮಾಡಿ, ಬರಕ್ಕೆ ಕಷ್ಟ ಆಗುತ್ತೆ.
ಬರ್ರಿ ಅವ್ರಿಗೆ ಕೈಯಲ್ಲಿ.
ಹೌದಾ ಪೊಲೀಸರ?
ಹಾ
ಬನ್ನಿ KSRTC ಹೇಳಿ.
ಹಾ ಮ್ಯಾಲ ಯಾಕೆ ಹೊಕ್ಕನವ ನಮಗ್ ಹೇಳ್ಬೇಕ್ರಿ ಈಗ.
DC ಬಂದಿಲ್ಲ.
ಬಸ್ನಾಗ ಮ್ಯಾಲ ಯಾಕೆ ಹೊಕ್ಕನವ?
ಏ ಒಂದ್ ನಿಮಿಷಮ್ಮ, ನಿಂದ್ರಮ್ಮ. ಜನ ಏನಾಗಿದೆ ರೀ? ಆ ರೂಟಿಗೆ ಯಾವ್ದಾವ ಇಲ್ಲ ಬಸ್? ಸ್ಕೂಲ್ ಟೈಮಿಂಗ್ ಅದಾವ ಇಲ್ಲ?
ಬಸ್ ಸರ್, ಇದೊಮ್ಮೆ ನಾವು ಕಂಟಿನ್ಯೂ ಮಾಡಿ ಒಂದು ವಾರದಲ್ಲಿ.
ಯಾರಲ್ಲಿ ತಾಲೂಕು?
ತಾಲೂಕು.
ಮತ್ತೆ ಯಾಕಪ್ಪ ನೀನ್ ನೋಡಂಗಿಲ್ಲ?
ಶಕ್ತಿ ಸ್ಕೀಮ್ ಇರೋದ್ರಿಂದ ಸರಿ, ಮಹಿಳೆಯರೇ ಮತ್ತೆ ಜಾಸ್ತಿ ತುಂಬಿಕೊಂಡು ಹೋಗ್ತಾರೆ ಸರ್.
ಬಂಗಾಪುರ್ಲಿಂತ್ರ ಬಂದು ಬಿಸ್ತಾಯಿ ತರ್ಬೇಕ್ರಿ, ಶಿಗ್ಗಾಂವ್ಲಿಂತ್ರ ಹೋಗಿ ಬಿಸ್ತಾಯಿ ತರ್ಬೇಕ್ರಿ. ಎಷ್ಟ್ ಹಾಂದ್ರ ಡಿಪಕ್ ಬಸ್ ಹಾಕಾವ ನಮ್ಮ ಊರಿಗೆ ಹತ್ಲಿ ಬಿಡ್ಲಿ. ಆಮೇಲೆ ಬಸ್ ಅಲ್ಲಿ ತರಿ ಹೋಗ್ಬೇಕ. ತರಬ್ಲಿಲ್ಲ ಅಂದ್ರೆ ಕಲ್ಲಿಗೆ ಹೊಡಿತೀವಿ.
ಏ
ಹೇಳಿಲ್ರಿ.
ಚೀರುದ.
52 ವರ್ಷ ಆತ್ರಿ.
ಅಲ್ಲಮ್ಮ, ಏ ಲಾಂಗ್ ರೂಟ್ ಬಸ್ ನಿಲುಗಡೆ ಆಗ್ಬೇಕು, ಏನು ಅವ್ರು ಹೇಳೋದು?
ಹೋಗಿ ಬಿಸ್ತಾಯಿ ತರ್ಬೇಕ್ರಿ. ಎಷ್ಟ್ ಹಾಂದ್ರ ಡಿಪಕ್ ಬಸ್ ಹಾಕಾವ ನಮ್ಮ ಊರಿಗೆ ಹತ್ಲಿ ಬಿಡ್ಲಿ. ಆಮೇಲೆ ಬಸ್ ಅಲ್ಲಿ ತರಿ ಹೋಗ್ಬೇಕ. ತರಬ್ಲಿಲ್ಲ ಅಂದ್ರೆ ಕಲ್ಲಿಗೆ ಹೊಡಿತೀವಿ.
ಏ
ಹೇಳಿಲ್ರಿ.
ಚೀರುದ.
52 ವರ್ಷ ಆತ್ರಿ.
ಅಲ್ಲಮ್ಮ, ಏ ಲಾಂಗ್ ರೂಟ್ ಬಸ್.
ಹೋಗಿ ಬಿಸ್ತಾಯಿ ತರ್ಬೇಕ್ರಿ. ಎಷ್ಟ್ ಹಾಂದ್ರ ಡಿಪಕ್ ಬಸ್ ಹಾಕಾವ ನಮ್ಮ ಊರಿಗೆ ಹತ್ಲಿ ಬಿಡ್ಲಿ. ಆಮೇಲೆ ಬಸ್ ಅಲ್ಲಿ ತರಿ ಹೋಗ್ಬೇಕ. ತರಬ್ಲಿಲ್ಲ ಅಂದ್ರೆ ಕಲ್ಲಿಗೆ ಹೊಡಿತೀವಿ.
ಏ
ಹೇಳಿಲ್ರಿ.
ಚೀರುದ.
52 ವರ್ಷ ಆತ್ರಿ.
ಅಲ್ಲಮ್ಮ, ಏ ಲಾಂಗ್ ರೂಟ್ ಬಸ್.